ಕಾವೇರಿ ಕನ್ನಡ ಮೀಡಿಯಂ ನಾಳಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಎಲ್ಲರೂ ಮನೇಲೇ ಇರ್ತಾರೆ. ಮನೇಲಿದ್ದಾಗ ಬರ್ತಾರೆ ಇನ್ಸ್ಪೆಕ್ಟರು. ಕಾವೇರಿ ಕಾವೇರಿ ಅಂತ ಬರ್ತಾರೆ. ಬಂದಾಗ ಶಶಿ ಅವರು ಏನಾಯಿತು ಇನ್ಸ್ಪೆಕ್ಟರ್ ಅಂತ ಕೇಳ್ತಾರೆ. ಎಲ್ಲಿದ್ದಾರೆ ಕಾವೇರಿ ಅಂತ ಹೇಳ್ತಾರೆ. ಯಾಕೆ ಇನ್ಸ್ಪೆಕ್ಟರ್ ಅಂತ ಕೇಳ್ತಾರೆ. ಕಾವೇರಿ ಮೇಲೆ ಕಂಪ್ಲೇಂಟ್ ಬಂದಿದೆ, ಅವರನ್ನು ಕರ್ಕೊಂಡು ಹೋಗಬೇಕು ಈ ವಿಚಾರಣೆಗೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅವಾಗ ಶಶಿ ಅವರು ಹೇಳ್ತಾರೆ, ನೋಡಿ ಆ ಥರ ಏನೂ ಇಲ್ಲ, ಕಾವೇರಿ ಅಂತ ಹುಡುಗಿ ಅಲ್ಲ ಅಂತ ಹೇಳ್ತಾರೆ. ಆದರೆ ಅಗಸ್ತ್ಯ ಅವರು ಹೇಳ್ತಾರೆ, ನೋಡಿ ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಕೇಳ್ತಾರೆ. ನೋಡು ಈ ದೊಡ್ಡ ವ್ಯಕ್ತಿ ಕೊಟ್ಟಿರೋದು ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನಾವು ವಿಚಾರಣೆಗೆ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳ್ತಾರೆ. ಐ ಜಿಗೆ ಫೋನ್ ಮಾಡ್ತೀನಿ ತಡೀರಿ ಅಂತ ಹೇಳ್ತಾರೆ. ಐ ಜಿನೇ ಹೇಳಿ ಕಳಿಸಿದ್ದು ಅಂತ ಹೇಳ್ತಾರೆ. ಹೇಳಿದಾಗ ಅವ್ರನ್ನ ಕರ್ಕೊಂಡು ಕಾನ್ಸ್ಟೇಬಲ್ ಅವರು ಕಾವೇರಿನ ಕರ್ಕೊಂಡು ಹೋಗ್ತಾರೆ. ಜೀಪ್ ಹತ್ರ ಕರ್ಕೊಂಡು ಹೋಗಿ ಜೀಪಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ. ಅಗಸ್ತ್ಯ ಅವರು ಓಡೋಡಿ ಬರ್ತಾರೆ ಕೆಳಗಡೆ. ಕೆಳಗಡೆ ಬಂದಾಗ ಇವರು ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಜೀಪ್ ಏನಿದೆ ಅದು ಮೂವ್ ಆಗುತ್ತೆ. ಮೂವ್ ಆದ ನಂತರ ಇವರು ಮತ್ತೆ ಮೇಲೆ ಹೋಗ್ತಾರೆ. ಇಲ್ಲಿ.